ನಮಸ್ತೆ ಸ್ನೇಹಿತರೆ, welcome to Siri coaching classes. ಸ್ನೇಹಿತರೆ, ನೀವು ಸಾಕಷ್ಟು ದಿನದಿಂದ ಕಾಯ್ತಾ ಇದ್ರಿ, ಸೈನಿಕ ಅರ್ಜಿ ಯಾವತ್ ಕರೀತಾರೆ, ಯಾವತ್ ಅಪ್ಲಿಕೇಶನ್ ಕರೀತಾರೆ, ಎಕ್ಸಾಮ್ ಲೇಟ್ ಆಗ್ತಿದೆ, ಇಲ್ಲಿವರೆಗೂ ಬಿಟ್ಟಿಲ್ಲ ಅನ್ನುವಂಥ ಎಲ್ಲಾ ಕನ್ಫ್ಯೂಷನ್ಸ್, ಡೌಟ್ ಹಾಗೂ ಇಂಥ ಒಂದು ಸಮಸ್ಯೆಗಳಿಗೆ ಸೈನಿಕ ಶಾಲೆಯವರು ಒಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದರಲ್ಲಿ ನಿಮಗೆ ಯಾರು ಅರ್ಜಿ ಸಲ್ಲಿಸಬಹುದು, ನಂತರದಲ್ಲಿ ಏನೇನು ದಾಖಲಾತಿಗಳು ಬೇಕಾಗುತ್ತೆ, ಯಾವ ದಿನದಿಂದ ಅರ್ಜಿ ಸ್ಟಾರ್ಟ್ ಆಗುತ್ತೆ, ಓಕೆ, ನಿಮ್ಮ ಮಕ್ಕಳು ಯಾವ ಮೀಡಿಯಂನಲ್ಲಿ ಎಕ್ಸಾಮ್ ಬರಿಬಹುದು ಅನ್ನುವಂಥ ಪ್ರತಿಯೊಂದು ಇನ್ಫಾರ್ಮೇಶನ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಸೊ ಅದೇ ರೀತಿಯಾಗಿ ಹೊಸದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದೀರಿ ಅಂದ್ರೆ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ ಯೂಟ್ಯೂಬ್ ಚಾನೆಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಕಷ್ಟು ವಿಡಿಯೋಗಳನ್ನು ನಾವು ಮಾಡಿದೀವಿ, ನವೋದಯ, ಮೊರಾರ್ಜಿ ಆದರ್ಶ ಹಾಗೂ ಮೊರಾರ್ಜಿ ಶಾಲೆಗೆ ಸಂಬಂಧಪಟ್ಟಂತ ಸಾಕಷ್ಟು ವಿಡಿಯೋಗಳನ್ನ, ಇನ್ಫಾರ್ಮೇಶನ್ ನಾನು ನೀಡ್ತಾ ಬಂದಿದ್ದೀನಿ. ಸೊ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಸ್ನೇಹಿತರು, ಫ್ರೆಂಡ್ ಸರ್ಕಲ್ ಯಾರಾದರೂ ಇದ್ರೆ ಅವಶ್ಯಕತೆ ಇರ್ತಕ್ಕಂಥ ಜನರಿಗೆ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ. ಓಕೆ, ಸೊ ನಾವು ಮೊದಲನೇದಾಗಿ ಡೈರೆಕ್ಟ್ ಆಗಿ ಇನ್ಫಾರ್ಮೇಶನ್ಗೆ ಹೋಗ್ಬಿಡೋಣ. ಓಕೆ, ಸೊ ಸೈನಿಕ ಶಾಲೆ ಪ್ರವೇಶ ಅರ್ಜಿಯನ್ನು ಕರೆದಿದ್ದಾರೆ. ಇದಕ್ಕೆ ಅರ್ಜಿಯನ್ನು ಯಾರ್ಯಾರು ಸಲ್ಲಿಸಬಹುದು ಅನ್ನುವಂಥದ್ದು ಕೆಲವೊಂದು ಡೌಟ್ ಇರುತ್ತೆ. ಸೊ ಕೆಲವೊಬ್ರು ಗೊತ್ತಿರೋರು ಆಲ್ರೆಡಿ ಗೊತ್ತಿರುತ್ತೆ. ಸೊ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ, ಅಂದ್ರೆ ಈ ವರ್ಷ 2024-25ನೇ ಸಾಲಿನಲ್ಲಿ 5 ಮತ್ತು 8ನೇ ತರಗತಿಯಲ್ಲಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಯಾವ್ದಾದ್ರು ಇರ್ಬೋದು, ಸ್ಟೇಟ್ ಸಿಲೆಬಸ್ ನಿಮಗೆ CBSE ಅಥವಾ ICIC syllabus ನಲ್ಲಿ ಓದ್ತಾ ಇದೆ ಅಂದ್ರೆ ಮಗು ಯಾವ ಮೀಡಿಯಂ ಅಲ್ಲಾದ್ರೂ ಹೋಗ್ಲಿ ಅಂತ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ವಿದ್ಯಾರ್ಥಿಗಳು 5 ಮತ್ತು 8ನೇ ತರಗತಿಯಲ್ಲಿ ಓದ್ತಿರ್ಬೇಕು. ಈ 5ನೇ ತರಗತಿ ಓದ್ತಕ್ಕಂಥ ಮಕ್ಕಳು 6ನೇ ತರಗತಿಗೆ ಪ್ರವೇಶ ಪಡಿತಾರೆ. 8ನೇ ತರಗತಿಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು 9ನೇ ತರಗತಿಗೆ ಪ್ರವೇಶ ಅರ್ಜಿಯನ್ನ ನೀವು ಸಲ್ಲಿಸಬೇಕಾಗತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸಲಿಕ್ಕೆ ಮಗುವಿನ ಜನ್ಮ ದಿನಾಂಕ ಬಹಳಷ್ಟು ಇಂಪಾರ್ಟೆಂಟ್ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಓಕೆನಾ? ಸೊ ಮಗುವಿನ ಜನನ 5ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ ಅಂದ್ರೆ 1 ಏಪ್ರಿಲ್ 2013ರಿಂದ 31 ಮಾರ್ಚ್ 2015ರೊಳಗಾಗಿ ಈ ಇಲ್ಲ ಅಂದ್ರೆ ಆ ಒಂದು ಡೇಟ್ಗಳು ಕೂಡ ಇನ್ಕ್ಲೂಡ್ ಆಗುತ್ತೆ. ಆ ಒಂದು ಡೇಟ್ ಒಳಗಾಗಿ ನಿಮ್ಮ ಮಗು ಜನಿಸಿರ್ಬೇಕು. ಜೊತೆಗೆ 5ನೇ ತರಗತಿಯಲ್ಲಿ ಓದ್ತಾ ಇದ್ರೆ ಅವರು 6ನೇ ತರಗತಿ ಪ್ರವೇಶ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅದೇ ರೀತಿ 8ನೇ ತರಗತಿಯಲ್ಲಿ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅಂದ್ರೆ ಅವರ ಡೇಟ್ ಆಫ್ ಬರ್ತ್ ಬಂದು 1 ಏಪ್ರಿಲ್ 2010ರಿಂದ 31 ಮಾರ್ಚ್ 2012ರೊಳಗಾಗಿ ಆ ಮಗು ಜನಿಸಿರ್ಬೇಕಾಗತ್ತೆ. ಅಂತಹ ಮಕ್ಕಳು 9ನೇ ತರಗತಿ ಪ್ರವೇಶ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಸೊ ಅದೇ ರೀತಿಯಾಗಿ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು?
ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ ಸ್ನೇಹಿತರೆ. ಓಕೆ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಇಲ್ಲ ನಿಮ್ಮ ಊರಲ್ಲಿ ಕಂಪ್ಯೂಟರ್ ಶಾಪ್ನವ್ರು ಯಾರು ಇರ್ತಾರೆ, ಆನ್ಲೈನ್ ಸೆಂಟರ್ನವರು, ಅವರ ಹತ್ರ ಕೆಲವೊಂದು ಡಾಕ್ಯುಮೆಂಟ್ ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಅಂತ ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಮಗುವಿನ ಅರ್ಜಿಯನ್ನ ಸಲ್ಲಿಸ್ಬೋದು. ಓಕೆ, ಸೊ ಹಾಗಾದ್ರೆ ಅರ್ಜಿಯ ದಿನಾಂಕ ಯಾವತ್ತು ಸ್ಟಾರ್ಟ್ ಆಯ್ತು? ಪ್ರತಿಯೊಬ್ಬರು ಕಾಡ್ತಕ್ಕಂತ ಒಂದೇ ಯಕ್ಷ ಪ್ರಶ್ನೆ ಅಂದ್ರೆ, ಸೊ ಅವರಿಗೆ ಯಾವತ್ತು ಅರ್ಜಿ ಕರೀತಾರೆ? ಸ್ನೇಹಿತರೆ, ನಾನು ವಿಡಿಯೋ ಮಾಡ್ತಾ ಇರೋದು 24/12/2024. ಈ ದಿನ ಅರ್ಜಿ ಪ್ರಾರಂಭ ಆಗಿದೆ ಸ್ನೇಹಿತರೆ. ಓಕೆ, ಸೊ ಈ ಅರ್ಜಿ ಪ್ರಾರಂಭ ಬಂದು 24/12/2024ರಿಂದ 13/1/2025, ಅಂದ್ರೆ 13 ಜನವರಿ 2025, ಅಂದ್ರೆ ಮುಂದಿನ ತಿಂಗಳು ಮುಂದಿನ ತಿಂಗಳು 13ನೇ ತಾರೀಕಿನವರೆಗೂ ಸಂಜೆ 5 ಗಂಟೆ ಒಳಗಾಗಿ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಓಕೆ, ಅರ್ಜಿಯ ಒಂದು ಎಕ್ಸ್ಟೆನ್ಷನ್, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡೇಟ್ನ ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥದ್ದು ಇರುವುದಿಲ್ಲ ಅನ್ಕೊಳ್ತೀನಿ. ಯಾಕಂದ್ರೆ ಆಲ್ರೆಡಿ ಅಪ್ಲಿಕೇಶನ್ ಲೇಟ್ ಆಗಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಯಾರು ಈ ದಿನಾಂಕದೊಳಗಾಗಿ ನೀವು ಎಲ್ಲರೂ ಅರ್ಜಿ ಸಲ್ಲಿಸಬೇಕಾಗತ್ತೆ. ಲಾಸ್ಟ್ಗೆ ಹಾಕೋಣ ಅಂತ ವೆಯ್ಟ್ ಮಾಡ್ತಾ ಕುತ್ಕೋಬೇಡಿ. ಸೊ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಬೇಗನೆ ನೀವು ಅರ್ಜಿಯನ್ನ ಸಲ್ಲಿಸಿ. ಓಕೆ, ಸೊ ಅದೇ ರೀತಿಯಾಗಿ ಈ ಒಂದು ಅರ್ಜಿಯನ್ನ ಸಲ್ಲಿಸಿದ ಮೇಲೆ ನಿಮಗೆ ಶುಲ್ಕ, ಈ ಒಂದು ಅರ್ಜಿ ಫ್ರೀ ಇರುವುದಿಲ್ಲ ಸ್ನೇಹಿತರೆ, ಇದಕ್ಕೆ ಒಂದು ಅಮೌಂಟ್ ಇರುತ್ತೆ, ನಾನು ಮುಂದಿನ ಹಂತದಲ್ಲಿ ಹೇಳ್ತೀನಿ. ಓಕೆನಾ, ಎಷ್ಟು ಅಮೌಂಟ್ ಕಟ್ಟಬೇಕು ಅಂತಂದ್ಬಿಟ್ಟು. ಅದೇ ರೀತಿಯಾಗಿ ಈ ಒಂದು ಅರ್ಜಿ ಶುಲ್ಕ ತುಂಬಲಿಕ್ಕೆ ಕೊನೆಯ ದಿನಾಂಕ ಬಂದು 14/1/2025 ರಾತ್ರಿ 11:50 ಒಳಗಾಗಿ ಶುಲ್ಕ ಕಟ್ಟತಕ್ಕದ್ದು. ನೀವು ಆನ್ಲೈನ್ ಮುಖಾಂತರ ಅಮೌಂಟ್ ಕಟ್ಬೋದು, ಇಲ್ಲಾಂದ್ರೆ ಚಲನ್ ಮುಖಾಂತರ ಅಮೌಂಟ್ ಕೂಡ ನೀವು ಕಟ್ಬೋದು. ಓಕೆ, ಸೊ ಅದನ್ನ ಎಷ್ಟು ಅಮೌಂಟ್ ಕಟ್ಟಬೇಕಾಗತ್ತೆ, ನೀವು ಅರ್ಜಿ ಸಲ್ಲಿಸಲಿಕ್ಕೆ ಎಷ್ಟು ಅಮೌಂಟ್ ಕಟ್ಟಬೇಕಾಗತ್ತೆ ಅದನ್ನು ಕೂಡ ನೋಡಬೇಕು. SC STಗೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು 650 ರುಪೀಸ್ ಅಂದ್ರೆ 650 ರೂಪಾಯಿ ನೀವು ಕಟ್ಟಬೇಕಾಗತ್ತೆ. ಜನರಲ್, OBC ಅಥವಾ ಡಿಫೆನ್ಸ್ ಎಲ್ಲರೂ ಬಂದು 800 ರೂಪಾಯಿ ಕಟ್ಟಬೇಕಾಗತ್ತೆ. ಓಕೆ, ಅರ್ಜಿಯ ಶುಲ್ಕ. ಓಕೆ, ಸೊ ಇದಿಷ್ಟು. ಜೊತೆಗೆ ಪರೀಕ್ಷಾ ದಿನಾಂಕ ಯಾವತ್ತು ಅಂತಂದ್ಬಿಟ್ಟು ಕೇಳಿದ್ರೆ ಸ್ನೇಹಿತರೆ, ಈಗ ಇನ್ನೂ ಯಾವತ್ತು ಎಕ್ಸಾಮಿನೇಷನ್ ಇರುತ್ತೆ ಅನ್ನೋದನ್ನ ಇನ್ನು ಮೇಲಿಂದನೇ ಅನೌನ್ಸ್ ಆಗಿಲ್ಲ. ಓಕೆ, ಸೊ ನಿಮಗೆ ಮ್ಯಾಕ್ಸಿಮಮ್ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಒಂದು ಎಕ್ಸಾಮಿನೇಷನ್ಸ್ ಇರುತ್ತೆ. ಓಕೆ, ಸೊ ಹಾಗಾಗಿ ಮ್ಯಾಕ್ಸಿಮಮ್ ಫೆಬ್ರವರಿ ತಿಂಗಳೊಳಗಾಗಿ ನಿಮ್ಮ ಒಂದು ಎಕ್ಸಾಮಿನೇಷನ್ಸ್ ಇರುತ್ತೆ. ಸೊ ಅದು ಕೂಡ ಎಕ್ಸಾಕ್ಟ್ ಡೇಟ್ ನಾವು ಇಷ್ಟು ಅಂತ ಹೇಳಲಿಕ್ಕಾಗಲ್ಲ. ಸೊ ಒನ್ಸ್ ಡೇಟ್ ಅನೌನ್ಸ್ ಆದಮೇಲೆ ನಾವು ಇದನ್ನ ನಿಮಗೆ ಇಂಟಿಮೇಷನ್ ಕೊಡ್ತೇನೆ. ಓಕೆ, ಸೊ ಅದೇ ರೀತಿಯಾಗಿ ನಿಮ್ಮ ಮಕ್ಕಳು ಯಾವ ಭಾಷೆಯಲ್ಲಿ ಎಕ್ಸಾಮ್ ಬರಿಬೋದು, ಓಕೆ, ಯಾವ ಮಾಧ್ಯಮದಲ್ಲಿ ಬರಿಬೋದು ಅಂತ ನೋಡೋದಾದ್ರೆ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಪರೀಕ್ಷೆಯನ್ನ ಬರಿಬೋದು. ಸೊ ಪ್ರತಿಯೊಂದು ಕ್ವಶನ್ಸ್ ಕೂಡ ಮಲ್ಟಿಪಲ್ ಚಾಯ್ಸ್ ಇರುತ್ತೆ ಸ್ನೇಹಿತರೆ. ಅದ್ರ ಬಗ್ಗೆ ಬೇಕಂದ್ರೆ ಇನ್ನೊಂದು ಅಡಿಷನಲ್ ವಿಡಿಯೋಸ್ ಮಾಡ್ತೇನೆ. ಮತ್ತೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ. ಓಕೆ, ಸೊ ಅದನ್ನು ನೀವು ಆ ವಿಡಿಯೋ ಥ್ರೂ ನೀವು ಹೋದರೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾದಂಥ ಪ್ರಮುಖ ದಾಖಲೆಗಳು ಸ್ನೇಹಿತರೆ, ಮಗುವಿನ ಜನ್ಮ ಪ್ರಮಾಣ ಪತ್ರ ಬೇಕಾಗುತ್ತೆ. Okay, date of birth certificate, ನಂತರದಲ್ಲಿ ಮಗುವಿಂದ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಓಕೆ, ಸೊ ಡೊಮೆನ್ಷಿಯಲ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಈ ಒಂದು ಸರ್ಟಿಫಿಕೇಟ್ನ ನೀವು ಆಲ್ರೆಡಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮುಂಚಿನ ವಿಡಿಯೋಗಳಲ್ಲಿ. ಡೊಮೆನ್ಷಿಯಲ್ ಸರ್ಟಿಫಿಕೇಟ್ ಮಾಡಿಸಿ, ನಿವಾಸಿ ಅಥವಾ ವಾಸಸ್ಥಳ ಪತ್ರ ಬೇಕು ಅಂದ್ಬಿಟ್ಟು. ಸೊ ಇದೊಂದು ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಸೊ ಅದೇ ರೀತಿಯಾಗಿ SC, ST ಅಥವಾ OBC ಕ್ಯಾಟಗರಿಗೆ ಏನಾದರೂ ನೀವಿದ್ರೆ ಸಂಬಂಧಪಟ್ಟಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ ಬೇಕಾಗತ್ತೆ. OBC certificate ಅಥವಾ SC ST ಆಗಿದ್ದರೆ ನೀವು ಇನ್ಕಮ್ ಕ್ಯಾಸ್ಟ್ ಬೇಕಾಗತ್ತೆ. ಓಕೆ, ಜಾತಿ ಪ್ರಮಾಣ ಪತ್ರ. ಸೊ ಆ ಒಂದು ಕ್ಯಾಟಗರಿ ಅಂಡರಲ್ಲಿ ನೀವು ಒಂದು ಈ ಅರ್ಜಿಯನ್ನ ಸಲ್ಲಿಸ್ಬೋದು. ಓಕೆ, ಸೊ ಇದಕ್ಕೆ ಒಂದು ನೋಟಿಫಿಕೇಶನ್ ಆಲ್ರೆಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಸ್ನೇಹಿತರೆ, ಜಸ್ಟ್ ಸಣ್ಣ ಇಮೇಜ್ ಇದು. ಸೊ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಈ ಒಂದು ಲಿಂಕ್ನ ಹಾಕಿರ್ತೇನೆ, ಬೇಕಂದ್ರೆ ನೀವು ಒಂದು PDF ಹಾಕಿರ್ತೇನೆ, ಇದನ್ನ ನೀವು ಓಪನ್ ಮಾಡಿ ಕೂಡ ನೋಡ್ಬೋದು. ಇಲ್ಲಾಂದ್ರೆ ಸೈನಿಕ್ ಸ್ಕೂಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ನೀವು ನೋಡ್ಬೋದು. ಓಕೆ, ಸೊ ಇದರಲ್ಲಿ ಕೊಟ್ಟಿದ್ದಾರೆ ಪಬ್ಲಿಕ್ ನೋಟಿಸ್. ಸೊ ಹಾಗಾಗಿ ಸ್ನೇಹಿತರೆ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೀವೊಂದು ಅರ್ಜಿಯನ್ನು ಸಲ್ಲಿಸಿ. ಯಾಕಂದ್ರೆ ಸಾಕಷ್ಟು ದಿನಗಳಿಂದ ಎಷ್ಟೋ ಜನ ಕಾಲ್ ಮಾಡಿದ್ರು ನಮಗೆ, ಹಾಗಾಗಿ ಇಲ್ಲೂ ಅರ್ಜಿ ಬಂದಿಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ರಿ. ಹಾಗಾಗಿ ಈ ಒಂದು ಅರ್ಜಿಯನ್ನ ಬಿಟ್ಟಿದ್ದಾರೆ, ಬೇಗ ಬೇಗನೆ ಅರ್ಜಿಯನ್ನ ಸಲ್ಲಿಸಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಅದೇ ರೀತಿಯಾಗಿ ನಮ್ಮ ಒಂದು Siri Coaching Classes YouTube ಚಾನೆಲ್ನ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಯಾರು ನೀವು ಹಾಗೆ ನೋಡ್ತಾ ಇದ್ದೀರಾ ವಿಡಿಯೋಸ್ನ, ಸೊ ಸಾಕಷ್ಟು ಉಪಯುಕ್ತಕರವಾದಂಥ ಮಾಹಿತಿಯನ್ನು ನಾನು ನನ್ನ ವಿಡಿಯೋಸ್ನಲ್ಲಿ ನಿಮಗೆ ಕಳಿಸ್ತಾ ಇರ್ತೀನಿ. ಅದೇ ರೀತಿಯಾಗಿ ಹೊಸ ಒಂದು ಸೂಚನೆ ಸ್ನೇಹಿತರೆ, ನೆಕ್ಸ್ಟ್ ಇಯರಲ್ಲಿ ನಾವು Mundaragi ಮತ್ತು ಕೊಪ್ಪಳದಲ್ಲಿ ಎರಡು ಭಾಗದಲ್ಲಿ ನಮ್ಮ ಒಂದು ಕೋಚಿಂಗ್ ಕ್ಲಾಸಸ್ ನಡೀತವೆ. ಓಕೆ, ಸೊ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ಒಂದು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಸೊ ನೀವು ನಿಮ್ಮ ಮಕ್ಕಳನ್ನೇನಾದರೂ ಸೇರಿಸ್ಬೇಕು ಅನ್ನುವಂಥದ್ದು ಏನಾದರೂ ಮುಂದಿನ ಪ್ಲಾನಿಂಗ್ ಇದ್ದರೆ ನಮ್ಮ ಒಂದು ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಸೊ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ನಾವು ನೀಡ್ತೇವೆ. ಓಕೆ, ಸೊ ಇಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. Thank you, thank you so much.